ನಮಸ್ಕಾರ ಸ್ನೇಹಿತರೆ, ಸಾಹಿತ್ಯ ಸಮ್ಮೇಳನ ನಡೀತಾ ಇದೆ, ಜಾತ್ರೆ ಥರ ಇದೆ. ಯಾರು ಕೇಳಿಸ್ಕೊಂತವ್ರೋ ಯಾರು ಬಿಟ್ಟವರೋ ಗೊತ್ತಿಲ್ಲ. ಈ ಥರದ ಸಮ್ಮೇಳನಗಳು ಒಂದು ರೀತಿ ಪರವಾಗಿಲ್ಲ ಅಂತ ಅನ್ನಂಗಿರುತ್ತೆ, ಒಂದೊಂದು ಥರ ಮೀನಿಂಗ್ಲೆಸ್ ಅಂತ ಅನ್ನಿಸ್ಬಿಡುತ್ತೆ. ಇರಲಿ, ಇದ್ರ ಸ್ವರೂಪ ಬದಲಾಗಬೇಕು ಅಂತೇಳಿ ಬರಗೂರು ತಮ್ಮ ಉದ್ಘಾಟನಾ ಭಾಷಣದಲ್ಲಿ ಹೇಳಿರು. ಅದು ಎಲ್ರಿಗೂ ಅನಿಸಿದೆ, ಪ್ಲ್ಯಾನ್ ಆಫ್ ಆ್ಯಕ್ಷನ್ ಇಲ್ಲ, ಯಾವ ಥರ ಆಗಬೇಕು ಅನ್ನೋದ್ರ ಬಗ್ಗೆ ಸ್ಪಷ್ಟತೆ ಇಲ್ಲ. ಅದು ಸ್ಪಷ್ಟತೆ ರೂಪುಗೊಳ್ಬೇಕದು ಸಮ್ಮೇಳನದ ಸ್ವರೂಪ. ಇಲ್ಲಿಗೆ ಓಡಿ ತಗೊಂಡು ಬಂದಿರ್ತೀವಿ, ದೂರದಿಂದ ಬಂದಿರ್ತೀವಿ, ಲಾಭ ಆಗಬೇಕು. ಸಾಹಿತ್ಯದ ಬಗ್ಗೆ, ಕವಿತೆ ಬಗ್ಗೆ, ನಾಟಕಗಳ ಬಗ್ಗೆ ಗಮನ ಇರಬೇಕು. ಮನೆಗೋಗಿ ಪುಸ್ತಕ ಹುಡ್ಕಾಡ್ಬೇಕು, ಓದಕ್ಕೆ ಶುರು ಮಾಡಬೇಕು, ಮಕ್ಕಳನ್ನ ಕುಂಡ್ರಿಸ್ಕೊಂಡು ಕತೆ ಹೇಳಬೇಕು. ಅಧ್ಯಾಪಕರು ಬಂದಿರ್ತಾರಲ್ಲ ಇಲ್ಲಿ ಓಡಿ ತಗೊಂಡು, ಇಲ್ಲಿಂದ ಪುಸ್ತಕಗಳು ವಿಚಾರ ತಗೊಂಡು ತರಗತಿಗಳಿಗೆ ಹೋಗಬೇಕು. ತರಗತಿಗಳಿಗೆ ಹೋಗಿ ವಿದ್ಯಾರ್ಥಿಗಳ ಒಳಗಡೆನಲ್ಲಿ, ಮನಸ್ಸಿನ ಒಳಗಡೆನಲ್ಲಿ ಸಾಹಿತ್ಯದ ಪ್ರೀತಿಯ ಬೀಜಗಳನ್ನು ಬಿತ್ತನೆ ಮಾಡಬೇಕು. ಆಗ ಮಾತ್ರ ಏನಾರ ಸಾಧ್ಯ ಆಗುತ್ತೆ, ಈ ಸಮ್ಮೇಳನಗಳು ಅನುಕೂಲ ಆಗುತ್ತೆ. ಅಲ್ದಿದ್ರೆ ಬಂದೇ ಹೋದೆ ಅನ್ನುವಂಥದ್ದಾಗುತ್ತೆ. ಸ್ನೇಹಿತರೆ, ನಾನು ಕೃಷ್ಣಮೂರ್ತಿ ಬಿಳಿಗೆರೆ ಅಂತೇಳಿ ಬರಿತೀನಿ, ಮಕ್ಕಳಿಗೆ ಬರಿತೀನಿ, ನಾಟಕಗಳನ್ನ ಬರಿತೀನಿ, ಮಕ್ಕಳಿಗೆ ಹಾಡು ಹೇಳ್ಕೊಡ್ತೀನಿ, ಮತ್ತು ಬೇರೆ ಬೇರೆ ರೀತಿಯಾದ ಊರುಗಳಲ್ಲಿ, ಶಾಲೆಗಳಲ್ಲಿ ವರ್ಕ್ಶಾಪ್ಗಳನ್ನ, ಹಾಡಿನ ವರ್ಕ್ಶಾಪು ಮತ್ತು ಥಿಯೇಟ್ರ್ಗಳ ವರ್ಕ್ಶಾಪು, ಅವ್ರು ಮಾತಾಡೋದು ಹೆಂಗೆ, ಭಾಷೆ, ಸಾಹಿತ್ಯ, ಕವಿತೆ ಅವ್ರ ಹತ್ರಕ್ಕೆ ತಗೊಂಡೋಗೋಂಥ ಕೆಲಸನ ನಾವು ಮಾಡ್ತಾಯಿದ್ದೀವಿ. ಈ ಥರದ ಸಮ್ಮೇಳನಗಳು ಅರ್ಥಪೂರ್ಣ ಆಗಲಿ, ಅವು ಜನರ ಬಳಿಗೆ ಹೋಗಲಿ, ಭ್ರಷ್ಟಗೊಂಡಿರೋಂಥ ವ್ಯವಸ್ಥೆಗೆ ಚಿಕಿತ್ಸೆಯಾಗಿ ಲಿಟ್ರೇಚರು ಬಳಕೆ ಆಗಲಿ. ಇದು ಪ್ರೀತಿಯನ್ನು ಬಿತ್ತನೆ ಮಾಡುವಂಥ ಕ್ಷೇತ್ರ. ಇದು ಲಿಟ್ರೇಚರ್ ಅಂದರೆ ಸಾಮಾನ್ಯ ಅಲ್ಲ, ಅದು ಜನರ ಒಳಗಡೆನಲ್ಲೇ ಇದೆ. ಅದನ್ನು ಬಡಿದೆಬ್ಬಿಸ್ಬೇಕು, ವಿದ್ಯಾರ್ಥಿಗಳಿಗೆ ಇದ್ರ ಕಡೆಗೆ ಗಮನ ಹರಿಸ್ಬೇಕು. ಸಿನಿಮಾ ಬೇಡ ಅಂತ ಹೇಳ್ತಾ ಇಲ್ಲ, ಮೀಡಿಯಾಗಳು ಹೊಸ ಬಂದಿರೋ ಅಂಥ ಮೊಬೈಲ್ನ ಬೇಡ ಅಂತ ಹೇಳ್ತಾ ಇಲ್ಲ. ಅದಕ್ಕೆ ಸಾಹಿತ್ಯದ ಗುಣವನ್ನು ತುಂಬೋದು ಹೆಂಗೆ ಅಂತ ಹೇಳ್ಕೊಡ್ಬೇಕಾಗಿದೆ. ನಾವು ಬೇಡ ಅಂತ ಹೇಳೋಕ್ಕಾಗಲ್ಲ. ಸತ್ಯ ಪ್ರತಿಪಾದನೆನೇ ಸಾಹಿತ್ಯದ ಮುಖ್ಯ ಲಕ್ಷಣ. ಅದರಿಂದ ನಾವು ಅದ್ರ ಕಡೆಗೆ ಹೆಚ್ಚು ಗಮನವನ್ನು ಅಧ್ಯಾಪಕರಾಗಿರೋರು, ಟೀಚರ್ಸ್ ಆಗಿರೋ, ಯಾಕೆಂದರೆ ಹೇಳೋಕೆ ಅವಕಾಶ ಸಿಕ್ಕಿದೆ ನಮಗೆ, ದೊಡ್ಡ ಪ್ರಮಾಣದಲ್ಲಿ ಹೇಳೋಕೆ ಅವಕಾಶ ಇದೆ ಅಧ್ಯಾಪಕರುಗಳಿಗೆ. ನಾವು ಮುಖ್ಯ ಪ್ರವಾಹದ ಒಳಗಡೆನಲ್ಲಿ ಇಲ್ಲಿ ಇರಬೇಕು, ಆ ಕೆಲಸನ ನಾವು ಮಾಡಬೇಕಾಗುತ್ತೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸ್ನೇಹಿತರೆ, ಇದು ಚೂಮಂತ್ರಯ್ಯನ ಕತೆಗಳು ಅಂತೇಳಿ ನಾನು ಯಂಗ್ ಅಡಲ್ಟ್ಸ್ಗೆ ಬರೆದಿರೋ ಅಂಥ ಪುಸ್ತಕ. ಇದಕ್ಕೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಕೊಟ್ಟು ಗೌರವ ಮಾಡ್ಯವ್ರೆ. ಅದು ಪುಸ್ತಕಕ್ಕೆ ಕೊಟ್ಟ ಗೌರವ ಮತ್ತು ಜನಸಮುದಾಯದ ಕೃಷಿಗೆ ಕೊಟ್ಟ ಗೌರವ. ಯಾಕೆಂದರೆ ಕೃಷಿ ತತ್ವವನ್ನು ಮಕ್ಕಳಿಗೆ ಹೇಳ್ಕೊಡೋದಕ್ಕೆ ಟ್ರೈ ಮಾಡಿದ್ದೀನಿ ಈ ಕತೆಗಳಲ್ಲಿ. ಚೂಮಂತ್ರಯ್ಯನ ಕತೆಗಳು ಅಂದರೆ ಕೃಷಿ ಮಾಂತ್ರಿಕತೆಯ ಲಕ್ಷಣಗಳನ್ನು ಒಳಗೊಂಡಿದೆ. ಅದನ್ನು ಮಾಡೋ ರೀತಿಯಲ್ಲಿ ಮಾಡಬೇಕಾಗುತ್ತೆ. ಆದರೆ ಪರಿಸ್ಥಿತಿ ಹೆಂಗಿದೆ ಅಂತಂದರೆ ಕೃಷಿ ಮಾಡೋರು ಕೃಷಿ ಮಾಡೋಕ್ಕಾಗಲ್ಲ ಅನ್ನುವಂಥ ಸ್ಥಿತಿಗೆ ಬಂದಿದೆ.
ಮತ್ತೆ ಅವರಿಗೆ ಘನತೆ ಇಲ್ಲ, ಗೌರವ ಇಲ್ಲ. ಅದನ್ನ ಸಾಹಿತ್ಯದ ಮೂಲಕ ತಂದು ಕೊಡಬೇಕು. ಅವ್ರು ಮುಖ್ಯ ಅಂತ ಹೇಳ್ಬೇಕು ನಾವು. ಸಾಹಿತ್ಯ ಅಷ್ಟೇ ಮುಖ್ಯ ಅಲ್ಲ, ದುಡಿಮೆ ಮಾಡ್ತಾ ಇದಾರಲ್ಲ, ಮಣ್ಣಿನಲ್ಲಿ ಅಕ್ಷರಗಳನ್ನು ಬರೀತಾ ಇದಾರಲ್ಲ, ಮಣ್ಣಿನಲ್ಲಿ ಅಕ್ಷರ ಬರೀತಾ ಇದಾರೆ ಅವರು, ಹಣ್ಣಿನ ಅಕ್ಷರ, ಆಹಾರದ ಅಕ್ಷರ, ಗೆಡ್ಡೆ ಗೆಣಸಿನ ಅಕ್ಷರಗಳನ್ನು ಬರೀತಾ ಇದ್ದಾರೆ. ಅವರು ದೊಡ್ಡ ಕವಿಗಳು. ಅದನ್ನ ನಾವು ಹೇಳ್ಬೇಕು. ಅದನ್ನ ನಾನು ಇದರಲ್ಲಿ ಕೇಂದ್ರ ಸಾಹಿತ್ಯ ಅಕಾಡೆಮಿ ಬಂದಿದೆ ಅನ್ನೋದು ಈ ಪುಸ್ತಕಕ್ಕೆ ಮತ್ತೆ ಕೃಷಿ ತತ್ವಕ್ಕೆ. ಇದು ನಾಟಕಗಳನ್ನು ಮಾಡ್ಬೋದು, ಬೇರೆ ಬೇರೆ ರೀತಿಯಲ್ಲಿ ಮಕ್ಕಳಿಗೆ ಕತೆಗಳನ್ನು ಹೇಳ್ಬೋದು. ಇದ್ರ ಮೂಲಕ ನಾವು ಜನರ ಮಕ್ಕಳ ಮನಸ್ಸಿಗೆ ಬೀಜ, ಗೊಬ್ಬರ, ಕೃಷಿ, ಮಣ್ಣು, ಅಕ್ಕಿ, ಪಕ್ಷಿ, ಬರೀ ಮನುಷ್ಯರಷ್ಟೇ ಬದುಕೋದಲ್ಲ ಈ ಲೋಕದಲ್ಲಿ. ಅದು ಸಾಹಿತ್ಯ ಹೇಳೋದು ಅದನ್ನೇ. ಸಾಹಿತ್ಯ ಹೇಳೋದು ಇನ್ನೇನು ಅಲ್ಲ, ಮನುಷ್ಯ ಕೇಂದ್ರಿತವಾಗಿ ಯೋಚನೆ ಮಾಡಬೇಡಿ, ಮಣ್ಣು, ನೆಲ, ಜಲ, ಅಕ್ಕಿ, ಪಕ್ಷಿಗಳು ಕೇಂದ್ರಿತವಾಗಿ ಯೋಚನೆ ಮಾಡಿ ಅಂತ ಹೇಳಿ ಖಂಡಿತ ಖಂಡಿತ ಅದನ್ನು ನಾವು ಪ್ರತಿಪಾದಿಸೋಣ. ಅದ್ರ ಮೂಲಕ ಚಿಕಿತ್ಸೆ ಬೇರೆ ಬೇರೆ ರಾಜಕಾರಣಕ್ಕೆ, ಧರ್ಮ ಕಾರಣಕ್ಕೆ, ಎಲ್ಲದಕ್ಕೂ ಚಿಕಿತ್ಸೆ ಆಗಲಿ. ಆ ಚಿಕಿತ್ಸೆಯನ್ನು ಕೊಡೋದು ಎಲ್ಲರ ಕರ್ತವ್ಯ. ಮೀಡಿಯಾ, ಸಾಹಿತ್ಯ, ರಾಜಕಾರಣಿ, ಧರ್ಮಕಾರಣಿಗಳು ಎಲ್ಲರೂ ಮುಖ್ಯ. ಕೃಷಿಕರು, ಕಾರ್ಮಿಕರು, ಇವರೆಲ್ಲರೂ ಮುಖ್ಯ ಅಂತ ಹೇಳೋದೇ ಲಿಟ್ರೇಚರು. ನಮಸ್ಕಾರ. Thank you, thank you, thank you brother, thank you.